ಹಾಯ್ ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ನಿಮಗೆ ನಾನು ಸೆವೆಂಟಿ ಫೈವ್ ಸೆಂಟಿಮೀಟರ್ ಇರ್ತಕ್ಕಂತಹ ಒಂದು ಸಣ್ಣ ಪನ್ನ ಬಟ್ಟೆಯನ್ನು ಯಾವ ರೀತಿ ಫಾರ್ಟಿ ಸೈಜ್ ಬ್ಲೌಸ್ ಪೀಸ್ ಅಂದರೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಕಟ್ಟಿಂಗನ್ನು ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಅದನ್ನು ನಾನಿಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನೋಡಿ, ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕಟ್ಟಿಂಗ್ ವಿಡಿಯೋ ನೋಡದೇ ಇರೋರು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡ್ಕೊಬೋದು. ಇಲ್ಲಿ ನೋಡಿ ಈ ರೀತಿ ಬಂದಿದೆ. ನಾನಿಲ್ಲಿ ಒಳಭಾಗಕ್ಕೆ ಪಟ್ಟಿ ಬಟ್ಟೆಯನ್ನು ಬೇರೆ ಕಲರ್ನಲ್ಲಿ ಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬಟ್ಟೆ ಆಲ್ರೆಡಿ ತುಂಬ ಕಮ್ಮಿ ಇರೋದಕ್ಕೆ ಈ ಒಂದು ಪಟ್ಟಿಗೆ ಬಟ್ಟೆ ಸಾಕಾಗಲಿಲ್ಲ, ಅದಕ್ಕೆ ನಾನಿಲ್ಲಿ ಪಟ್ಟಿಗೆ ಬೇರೆ ಕಲರ್ ಬಟ್ಟೆಯನ್ನು ಕೊಟ್ಕೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ನೋಡಿ ಪ್ಯಾಚು, ಪ್ಯಾಚಿಗೆ ನಾನಿಲ್ಲಿ ಸೈಡ್ಗೆ ನಾನು ಪ್ಯಾಚನ್ನು ಎಕ್ಸ್ಟ್ರಾ ಬಟ್ಟೆಯನ್ನು ಮಾಡ್ಕೊಂಡಿದ್ದೀನಿ ನೋಡಿ, ಸೈಡ್ಗೆ ಪ್ಯಾಚ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹೊರಭಾಗದಲ್ಲಿ ಕಾಣಿಸ್ತಾ ಇಲ್ಲ ಪ್ಯಾಚು, ಇಲ್ಲೂ ಕೂಡ ಅಷ್ಟೇ ನೋಡಿ, ಒಂದು ಸೈಡಿಗೆ ಪ್ಯಾಚ್ ಹಾಕಿದ್ದೀನಿ. ಒಳಗಡೆಗೆ ಮಾತ್ರ ಇದು ಶೋ ಆಗುತ್ತೆ, ಆದರೆ ಹೊರಗಡೆಗೆ ಯಾವುದೇ ಕಾರಣಕ್ಕೂ ಕೂಡ ಸ್ಟಿಚಿಂಗು ಕಾಣದೇ ಇರೋ ಹಾಗೆ ನಾನಿಲ್ಲಿ ಸ್ಟಿಚ್ ಮಾಡಿದ್ದೀನಿ. ಸ್ಟಿಚ್ ನೋಡಿ ಇಲ್ಲಿ ಹೊರಭಾಗಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಕಾಣಿಸ್ತಾ ಇಲ್ಲ. ಅದೇ ರೀತಿ ಬೇರೆ ಎಲ್ಲೂ ಕೂಡ ನಾನು ಪ್ಯಾಚ್ ಕೂಡ ಹಾಕ್ತೇನೆ. ಫಾರ್ಟಿ ಸೈಜ್ನ ಒಂದು ಅಳತೆ ಬ್ಲೌಸನ್ನು ಸ್ಟಿಚಿಂಗನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಇದೇನೇ ಅಳತೆ ಬ್ಲೌಸು, ಇದೇ ಅಳತೆಗೆ ಸ್ಟಿಚ್ ಮಾಡಿದ್ದೀನಿ ನೋಡಿ. ಒಂದು ಸೈಡಿಂದ ನಾನಿಲ್ಲಿ ಅಳತೆನ ಹಿಡ್ಕೊಂಡು ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ ಎರಡೂ ಕಡೆ ನಾನಿಲ್ಲಿ ಇಟ್ಕೊಂಡು ತೋರಿಸ್ತಿದ್ದೀನಿ ನೋಡಿ, ಕರೆಕ್ಟು ಇದೇ ಅಳತೆಗೆ ಬಂದಿದೆ. ಅದೇ ಥರ ಸ್ಲೀವ್ ಮಾತ್ರ ಲೆಂತು ಒಂದು ಅರ್ಧ ಇಂಚಷ್ಟು ಕಮ್ಮಿ ಬಂದಿದೆ. ಯಾಕೆ ಅಂತ ಹೇಳಿದ್ರೆ ಒಳಭಾಗದಲ್ಲಿ ಫೋಲ್ಡಿಂಗ್ ಹೋಗುತ್ತೆ, ಅದಕ್ಕೆ ಸ್ಲೀವ್ ಲೆಂತ್ ಕಮ್ಮಿ ಬರುತ್ತೆ ಅಂದ್ಬಿಟ್ಟು ನಾನು ಆಲ್ರೆಡಿ ಕಸ್ಟಮರ್ಗೆ ಹೇಳಿದ್ದೆ. ಸೈಡಿಗೆ ಪ್ಯಾಚ್ ಹಾಕಿಬಿಟ್ಟು ಹೊರಭಾಗದಲ್ಲಿ ಕಾಣದೇ ಇರೋ ಹಾಗೆ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ನಾನು ಹಾಕೋ ವಿಡಿಯೋದಲ್ಲಿ ಫಾರ್ಟಿ ಸೈಜ್ ಅಳತೆ ಬ್ಲೌಸನ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಇನ್ನೊಂದು ಬ್ಲೌಸನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಯಾರಿಗಾದ್ರೂ ಹೇಗೆ ಪ್ಯಾಚ್ ಕೊಡೋದು ಅಂತ ಗೊತ್ತಿಲ್ಲ ಅಂತ ಹೇಳಿದರೆ ನನ್ನ ವೀಡಿಯೋನ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬೈ.